So ವೀಕ್ಷಕರೇ, welcome back to another video. ಇವತ್ತ ಇಂಡಿಯಾ ಮತ್ತು ಇಂಗ್ಲೆಂಡ್ ನಡುವೆ ಎರಡನೇ ಒನ್ ಡೇ ಮ್ಯಾಚ್ ನಡೀತಿದೆ. ಇನ್ನಿಲ್ಲಿ ಮೊದಲನೇ ಮ್ಯಾಚ್ ಅಂತೂ ಭರ್ಜರಿಯಾಗಿ ಇಂಡಿಯಾ ಗೆದ್ದಿದೆ. ಇನ್ನು ಎರಡನೇ ಮ್ಯಾಚಲ್ಲಿ ಯಾರ್ಯಾರು ಆಡ್ತಾರೆ ಮತ್ತು ಪಿಚ್ ರಿಪೋರ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಡಿಯಾ ಮತ್ತು ಇಂಗ್ಲೆಂಡ್ ನಡುವೆ ಎರಡನೇ ಏಕದಿನ ಪಂದ್ಯ ಬಾರಬತಿ ಕ್ರಿಕೆಟ್ ಸ್ಟೇಡಿಯಂ ಕಟಕಲ್ಲಿ ನಡೀತಿದೆ. ಅದು ಮಧ್ಯಾಹ್ನ ಒಂದೂವರೆಗೆ. ಇನ್ನು ಬಾರಬತಿ ಕ್ರಿಕೆಟ್ ಸ್ಟೇಡಿಯಮ್ಮು ಸಿಕ್ಕಾಪಟ್ಟೆ ಸ್ಪಿನ್ನರ್ಗಳಿಗೆ ಹೆಲ್ಪ್ ಆಗುತ್ತೆ. ಇನ್ನು ಇಲ್ಲಿ ಫಾಸ್ಟ್ ಬೌಲರ್ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ವಿಕೆಟ್ ಕೂಡ ತೆಗೆದಿದ್ದಾರೆ. ಬಟ್ ತುಂಬಾ ಹೆಲ್ಪ್ ಆಗೋದು ಯಾರಿಗೆ ಅಂತಂದರೆ ಸ್ಪಿನ್ನರ್ಸ್ಗಳಿಗೆ. ಇನ್ನು ಇಲ್ಲಿ ಮೊದಲನೇ ಮ್ಯಾಚಲ್ಲಿ ವರುಣ್ ಚಕ್ರವರ್ತಿಯವರು ಆಡಿರಲಿಲ್ಲ. ಆಲ್ಮೋಸ್ಟ್ ಸ್ಪಿನ್ನರ್ಗಳಿಗೆ ಹೆಲ್ಪ್ ಆಗೋ ಕಾರಣ ಇವತ್ತಿನ ಮ್ಯಾಚಲ್ಲಿ ಇಲ್ಲಿ ವರುಣ್ ಚಕ್ರವರ್ತಿಯವರು ಕೂಡ ಈಗ ಇನ್ ಕೂಡ ಆಗ್ಬೋದು. ಇನ್ನಿಲ್ಲಿ ವರುಣ್ ಚಕ್ರವರ್ತಿಯವರು ಬಂದರೆ ಇವ್ರ ಬದಲು ಯಾರು ಈಚೆ ಹೋಗ್ತಾರೆ ಅನ್ನೋದನ್ನ ಇಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ. ಇನ್ನು ಕಟಕ್ ಸ್ಟೇಡಿಯಂನಲ್ಲಿ ಒಟ್ಟು ಹತ್ತೊಂಬತ್ತು ಪಂದ್ಯ ಆಗಿದೆ. ಇನ್ನು ಹತ್ತೊಂಬತ್ತು ಪಂದ್ಯದಲ್ಲಿ ಇಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದವರು ಎಂಟು ಸತಿ ಗೆದ್ದಿದ್ರೆ, ಸೆಕೆಂಡ್ ಟೈಮ್ ಅಲ್ಲಿ ಬ್ಯಾಟಿಂಗ್ ಮಾಡಿದವರು ಹನ್ನೊಂದು ಸತಿ ಗೆದ್ದಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಟಾಸ್ ಯಾರು ವಿನ್ ಆಗ್ತಾರೋ ಅವರು ಬೌಲಿಂಗ್ ತೊಗೊಳಕ್ಕೆ ನೋಡ್ತಾರೆ. ಇನ್ನು ಈ ಒಂದು ಪಿಚ್ಚಲ್ಲಿ ಹೈಯೆಸ್ಟ್ ಸ್ಕೋರ್ ನೋಡೋದಾದ್ರೆ ಮುನ್ನೂರ ಎಂಬತ್ತೊಂದು ರನ್ ಇದೆ. ಅದು ಎರಡ್ ಸಾವಿರದ ಹದಿನೇಳರಲ್ಲಿ ಜನವರಿ ಹತ್ತೊಂಬತ್ತನೇ ತಾರೀಕು ಇಲ್ಲಿ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಡೆದಾಗ ಇಲ್ಲಿ ಇಂಡಿಯಾ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಎಂಬತ್ತೊಂದು ರನ್ನು ಹೈಯೆಸ್ಟ್ ರನ್ನು ಹೊಡೆದಿರುತ್ತಿದೆ. ಇನ್ನು ನೂರ ಅರವತ್ತೊಂಬತ್ತು ರನ್ನು ಇಲ್ಲಿ ಲೋಯೆಸ್ಟ್ ಸ್ಕೋರು. ಅದು ಎರಡು ಸಾವಿರದ ಏಳರಲ್ಲಿ ಇಲ್ಲಿ ವೆಸ್ಟ್ ಇಂಡೀಸು ಆಲ್ ಔಟ್ ಆಗಿತ್ತು. ಇನ್ನು ಭಾರತ ಪ್ಲೇಯಿಂಗ್ ಲೆವೆನ್ ಹೇಗಿರುತ್ತೆ ಅಂತಂದರೆ ಇಲ್ಲಿ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ಲು, ಶ್ರೇಯಸ್ ಅಯ್ಯರು, ವಿರಾಟ್ ಕೊಹ್ಲಿ, ರಿಷಬ್ ಪಂತು, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲು, ಅರ್ಷದೀಪ್ ಸಿಂಗು, ಕುಲ್ದೀಪ್ ಯಾದವ್, ಮೊಹಮ್ಮದ್ ಶಮಿ, ವರುಣ್ ಚಕ್ರವರ್ತಿ. ಸೊ ವೀಕ್ಷಕರೇ, ಈಗ ಎರಡನೇ ಏಕದಿನ ಪಂದ್ಯ ನಡೀತಿದೆ. ಇಲ್ಲಿ ಇಂಡಿಯಾ ಗೆಲ್ಲುತ್ತಾ, ಇಂಗ್ಲೆಂಡ್ ಗೆಲ್ಲುತ್ತಾ, ಮತ್ತು ಎಷ್ಟು ಆ್ಯಾವ್ರೇಜ್ ಸ್ಕೋರ್ ಮಾಡ್ಬೋದು ಫಸ್ಟ್ ಬ್ಯಾಟಿಂಗ್ ಆಡಿದವರು, ಮತ್ತು ಯಾರು ಗೆಲ್ಬೋದು ಅಂತ ಅಂದ್ಬಿಟ್ಟು ನಿಮ್ಗೆ ಅನ್ಸುತ್ತೆ. ನೀವು ಯಾವ ಒಂದು ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.